ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪೌರಾಣಿಕ, ಐತಿಹಾಸಿಕ ಮಹತ್ವವುಳ್ಳ ಗೌರಿ ಗಣೇಶ ಹಬ್ಬವು ನಾಡಿನಲ್ಲಿ ತಾಯಿ ಮಗನ ನಡುವಿನ ವಾತ್ಸಲ್ಯವನ್ನು, ತವರು ಮನೆ ಮತ್ತು ಮಗಳ ನಡುವಿನ ಅನ್ಯೋನ್ಯ ಸಂಬಂಧಗಳನ್ನು ಸಾಂಕೇತಿಕವಾಗಿ ಸಂಭ್ರಮಿಸುವ ಹಬ್ಬವಾಗಿದೆ. ಒಂದೊಮ್ಮೆ ಧಾರ್ಮಿಕ, ಕೌಟುಂಬಿಕ ಹಬ್ಬವಾಗಿ ಮನೆಯ ನಾಲ್ಕು ಗೋಡೆಗಳಿಗೆ ಸೀಮಿತವಾಗಿದ್ದ ಗೌರಿ ಗಣೇಶ ಹಬ್ಬಕ್ಕೆ ಸಾರ್ವಜನಿಕ, ಸಾಂಸ್ಕೃತಿಕ ಸ್ಪರ್ಶವನ್ನು ಹಿರಿಯ ಸ್ವಾತಂತ್ರ್ಯ ಸೇನಾನಿ ಬಾಲಗಂಗಾಧರ ತಿಲಕರು ನೀಡಿದ್ದು ಇತಿಹಾಸ. ಗಣೇಶನ ಹುಟ್ಟಿನ ಕುರಿತಾದ ಪೌರಾಣಿಕ ಕಥನವು ಜನಜನಿತವಾದದ್ದು. ಅದೇ ರೀತಿ ಪ್ರಕೃತಿ ಮತ್ತು ಪ್ರಗತಿಯ ನಡುವೆ ಸಾಧಿಸಬೇಕಾದ ಸಮತೋಲನ ಸಮ್ಮಿಳನವನ್ನು ಗಣೇಶನ ಆಕೃತಿ ನಮಗೆ ಸಂಕೇತಿಸುತ್ತದೆ. ವಿದ್ಯಾದೇವತೆ, ವಿಘ್ನನಾಶಕನೆಂದು ಪರಿಗಣಿಸುವ ಗಣೇಶ ವಿದ್ಯೆ, ವಿವೇಕ, ಜ್ಞಾನ, ಪಾಂಡಿತ್ಯದ ಮೂಲಕ ಸಂಕಷ್ಟಗಳನ್ನು ನಿವಾರಿಸುವ ದೈವವಾಗಿ ಕಾಣುತ್ತಾನೆ. ಸಂಘರ್ಷದ ಕಾಲಘಟ್ಟದಲ್ಲಿ ಗಣೇಶ ನಮಗೆ ವಿವೇಕದ ತಿಳಿವಿನ ಗಣಿಯಾಗಿ ಒದಗಿ ಬರಲಿ ಎನ್ನುವ ಅರ್ಥವಂತಿಕೆಯನ್ನು ನಾವು ನೆನಪಿಸೋಣ. ಪ್ರಕೃತಿಯ ಸ್ಫೂರ್ತಿಯಿಂದ ರೂಪಿತವಾದ ಗಣೇಶನ ಹಬ್ಬವನ್ನು ಪರಿಸರ ಸ್ನೇಹಿಯಾಗಿ ಆಚರಿಸುವ ಬಗ್ಗೆ ನಾಡಿನ ಆಸ್ತಿಕರು ವಿಶೇಷವಾಗಿ ಗಮನಹರಿಸಬೇಕು. ಜಲಮೂಲಗಳಿಗೆ ಹಾನಿಯನ್ನುಂಟು ಮಾಡುವ ರಾಸಾಯನಿಕ ಬಣ್ಣಗಳು, ಕರಗದ ಪಿಒಪಿಗಳಿಂದ ನಿರ್ಮಿಸಲಾದ ಗಣೇಶ ಮೂರ್ತಿಗಳನ್ನು ಬಳಸದೆ ಪರಿಸರ ಸ್ನೇಹಿ ಉತ್ಸವವನ್ನು ಆಚರಿಸಲು ಒತ್ತು ನೀಡಬೇಕು. ಗಣೇಶ ಹಬ್ಬವು ಸಾಂಸ್ಕೃತಿಕವಾಗಿ, ಸಾರ್ವಜನಿಕವಾಗಿ ಎಲ್ಲರೂ ಕೂಡಿ ಆಚರಿಸುವ ಹಬ್ಬವಾಗಿದೆ. ಹಾಗಾಗಿ ಭಕ್ತಿ, ಸಾಮರಸ್ಯ, ಸೌಹಾರ್ದತೆಯ ಆಶಯಗಳೊಂದಿಗೆ ಹಬ್ಬವನ್ನು ನಿರ್ವಿಘ್ನವಾಗಿ ಆಚರಿಸೋಣ. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.